ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnan Hubಗೆ ಸ್ವಾಗತ. ಇಂದು ನಾವು ಪರೀಕ್ಷೆ ಕಡಿಮೆ ಟೈಮ್ ಇದ್ದಾಗ ಮಕ್ಕಳು ಬಹಳ ಕಾನ್ಫಿಡೆನ್ಸನ್ನು ಕಳ್ಕೊಂಡ್ಬಿಡ್ತಾರೆ. ಈ ಥರ ಪರೀಕ್ಷೆ ಟಮ್ ಟೈಮು ಕಡಿಮೆ ಇದ್ದಾಗ ಮಕ್ಕಳು ಹೇಗೆ ಪ್ರಿಪೇರ್ ಆಗಬೇಕು ಪರೀಕ್ಷೆಗೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಪಾಯಿಂಟ್ಸನ್ನು ನಿಮಗೆ ಹೇಳ್ತೀನಿ ಮಕ್ಕಳೇ. ಇದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಯೂಸ್ಫುಲ್ ಇರೋರಿಗೆ, ಮತ್ತು ಸುಂದರವಾದ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಮಕ್ಕಳೇ. ಈಗ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಎಕ್ಸಾಮ್ ಟೈಮು ಬಹಳ ಹತ್ತಿರ ಬಂದಾಗ ಮಕ್ಕಳು ಸ್ವಲ್ಪ ಸಮಯದಲ್ಲೇ ಹೇಗೆ ಪ್ರಿಪೇರ್ ಆಗಿ ಹೈ ಸ್ಕೋರ್ ಮಾಡ್ಬೋದು ಅನ್ನೋದನ್ನು ಪಾಯಿಂಟ್ ಬೈ ಪಾಯಿಂಟ್ ನಿಮಗೆ ಹೇಳ್ತಾ ಹೋಗ್ತೀನಿ. ಸುಮ್ಮನೆ ಕೇಳಿಸ್ಕೊಳ್ಳಿ. ಮೊದಲನೇದಾಗಿ, ನಾನೇನು ಓದಿಲ್ಲ, ನನಗೇನು ಬರಲ್ಲ ಅಂತ ನಿಮ್ಮನ್ನು ನೀವು ಬೈಕೊಳ್ಳೋದನ್ನು ಮೊದಲು ಬಿಡಿ. ಯಾರೂ ದಡ್ರಲ್ಲ, ಅವ್ರವ್ರ ಬುದ್ಧಿವಂತಿಕೆ ಅವ್ರ ಹತ್ರನೇ ಇದ್ದೇ ಇರುತ್ತೆ, ಹೌದಾ? ನಮ್ಮ ಕಾನ್ಫಿಡೆನ್ಸ್, ನಮ್ಮ ಮೇಲಿನ ನಂಬಿಕೆಯನ್ನು ನಾವು ಮೊದಲು ಕಳ್ಕೊಬಾರ್ದು. ನಿಮಗೆ ಈಸಿ ಆಗೋ ಹಾಗೆ ಮತ್ತು ಹೆಲ್ಪ್ಫುಲ್ ಆಗೋ ಹಾಗೆ ಟೈಮ್ ಟೇಬಲ್ ಹಾಕ್ಕೊಳ್ಳಿ. ನಿಮ್ಮ ಟೈಮ್ ಟೇಬಲನ್ನು ನೀವೇ ಪ್ರಿಪೇರ್ ಮಾಡ್ಕೊಳ್ಳಿ, ಬೇರೆಯವ್ರ ಹತ್ರ ಪ್ರಿಪೇರ್ ಮಾಡಿಸ್ಕೋಬೇಡಿ. ನಿಮಗೆ ಈಸಿ ಆಗೋ ಹಾಗೆ ಮತ್ತು ನಿಮಗೆ ಅನುಕೂಲ ಆಗೋ ಹಾಗೆ ಒಂದು ಒಳ್ಳೆ ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಮೊದಲು ಇಂಪಾರ್ಟೆಂಟ್ ಮತ್ತು ಈಸಿಯಾಗಿ ಸ್ಕೋರ್ ಆಗೋ ಟಾಪಿಕ್ಸನ್ನು ಗ್ಲ್ಯಾನ್ಸ್ ಮಾಡಿ. ಇದರಿಂದ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಓಕೆ, ಈಗ ನೀವೆಲ್ಲ ಭಾಳ ಡೀಪ್ ಡೀಪಾಗಿ ಓದಬಾರ್ದು ಮಕ್ಕಳೇ, ಎಲ್ಲ ಗ್ಲ್ಯಾನ್ಸ್ ಮಾಡ್ತಾ ಹೋಗ್ಬೇಕು, ಯಾಕಂದರೆ ಟೈಮ್ ಕಡಿಮೆ ಇರುತ್ತೆ. ನಾಲ್ಕನೇದು, ಒಂದು ಮಾರ್ಕ್ಸ್ ಕ್ವಶನ್ನು ಮತ್ತು ಪ್ಯಾಸೇಜು, ಓವರಾಲ್ ಗ್ರಾಮರು ಗ್ಲ್ಯಾನ್ಸ್ ಮಾಡಿ. ಇದರಿಂದ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಸ್ಕೋರ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನಮಗಿದು ಬರಲ್ಲ ಅಂತ ಯಾವ ಟಾಪಿಕ್ಕನ್ನು ನೋಡಬೇಡಿ, ನನಗಿದು ಬರಲ್ಲ ಅಂತ ಏನನ್ನು ನೋಡ್ಲಿಕ್ಕೆ ಹೋಗಬೇಡಿ, ಬರುತ್ತೆ ಅಂತ ಓದಿ. ಇದರಿಂದ ಏನಾಗುತ್ತೆ, ಹಿಂಗೆ ಅಂದ್ಕೊಳೋದ್ರಿಂದ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಮತ್ತು ಯಾಕೆ ಅನ್ಕೋಬಾರ್ದು ಅಂದರೆ, ಸ್ಕೂಲಲ್ಲಿ ಪಾಠ ಹೇಳಿರ್ತಾರಲ್ವ, ನೀವು ಕೇಳಿಸ್ಕೊಂಡಿರ್ತೀರ, ಯಾವುದೋ ಒಂದು ಪಾಯಿಂಟಲ್ಲಿ ನಿಮಗೆ ಗೊತ್ತಿರುತ್ತೆ. ನಿಮ್ಮ ಬಗ್ಗೆ ನೀವು ಕಾನ್ಫಿಡೆನ್ಸನ್ನು ಕಳ್ಕೊಬೇಡಿ, ಬರುತ್ತೆ ಅಂತ ಓದಿ, ಬರಲ್ಲ ಅಂತ ಯಾವತ್ತೂ ಓದ್ಲಿಕ್ಕೆ ಹೋಗಬೇಡ್ರಿ.
ನಿಮ್ಮ ಬುದ್ಧಿಮಟ್ಟಕ್ಕೆ ಕರೆಕ್ಟಾಗಿ ಪಾಠಗಳನ್ನು ಮಾಡಿರ್ತಾರೆ. ನೀವು ಬರುತ್ತೆ ಬರುತ್ತೆ ಅಂತ ಓದಿ ಬಂದೇ ಬರುತ್ತೆ, ಬರಲ್ಲ ಅಂದರೆ ಏನೂ ಬರಲ್ಲ, ಬರುತ್ತೆ ಬರುತ್ತೆ ಅಂತ ಓದಬೇಕು. ನಿಮ್ಮ ಟೀಚರು ಬಂದೇ ಬರುತ್ತೆ ಅಂತ ಹೇಳೋ ಟಾಪಿಕ್ಸನ್ನು ಮೊದಲು ಮುಗಿಸ್ಕೊಂಬಿಡಿ. ನಿಮ್ಮ ಟೀಚರ್ ಯಾವುದಾದ್ರೂ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾರಲ್ಲ, ಅದನ್ನು ಫಸ್ಟ್ ಮುಗಿಸ್ಕೊಂಡ್ಬಿಡಿ. ಆವಾಗ ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಮಕ್ಕಳೇ, ನಾನು ಈ ಪಾಯಿಂಟ್ಸನ್ನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ, ಅನುಭವದಿಂದ ಹೇಳ್ತಾ ಇರೋದು. ಇದನ್ನು ನೀವು ಫಾಲೋ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರ. ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಮಾಡೋ ಫ್ರೆಂಡ್ಸನ್ನು ಅವಾಯ್ಡ್ ಮಾಡಿ. ಫಸ್ಟು ಈ ಕೆಲಸ ಮಾಡಿ ಮಕ್ಕಳೇ. ಇವರೇನು ಮಾಡ್ತಾರೆ, ಫ್ರೆಂಡ್ಸೇ ನಿಮಗೆ ಕಾನ್ಫಿಡೆನ್ಸನ್ನು ಕಮ್ಮಿ, ನಾನು ಅಷ್ಟು ಓದಿದ್ದೀನಿ ಇಷ್ಟು ಓದಿದ್ದೀನಿ ಅಂತ ಜಂಬ ಕೊಚ್ಕೊಳ್ತಾರಾ, ನಿಮಗೇನಾಗುತ್ತೆ, ನಿಮ್ಮ ಬಗ್ಗೆ ನಿಮಗೆ ಡೌಟ್ ಬರುತ್ತೆ. ಆ ಥರ ಫ್ರೆಂಡ್ಸನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ನೀವು ಯಾವ ಫ್ರೆಂಡ್ಸ್ಗೆ ಮಾತಾಡಿದ್ರೆ ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ ಮತ್ತು ಅಂಥ ಫ್ರೆಂಡ್ಸನ್ನು ಮಾತಾಡಿಸಿ, ಜಾಸ್ತಿ ಮಾತಾಡಿಸಿ ನಡೆಯುತ್ತೆ. ಆ ಥರ ಯಾವ ಫ್ರೆಂಡ್ಸು ಇಲ್ಲ ಅಂದರೆ ನಿಮ್ಮ ಪಾಡಿಗೆ ನೀವು ಒಬ್ಬರೇ ಇದ್ದರೆ ಇನ್ನೂ ಅನುಕೂಲ. ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಇರಲಿ. ಮತ್ತು ನಾವು ಅಂದ್ಕೊಂಡಿರೋ ಥರ ಪರೀಕ್ಷೆ ಕಷ್ಟ ಇರಲ್ಲ, ಅದನ್ನು ಮೊದಲು ತಿಳ್ಕೊಳ್ರಿ. ಎಲ್ಲರಿಗೂ ಈಸಿ ಆಗೋ ಹಾಗೆ ಪರೀಕ್ಷೆ ಇರುತ್ತೆ. ಓಕೆ, ಮತ್ತು ಇನ್ನೊಂದು ಕೊನೆಯ ಪಾಯಿಂಟ್ ಮಕ್ಕಳೇ, ಇದನ್ನು ನೀವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಸಂತೋಷದಿಂದ ಓದಿ, ಆವಾಗ ಜಾಸ್ತಿ ತಲೆಗೆ ಹೋಗುತ್ತೆ. ಮತ್ತು ಪರೀಕ್ಷೆಗಳೇ ನಮ್ಮ ಜೀವನವನ್ನು ನಿರ್ಧರಿಸುವ ಮಾಪನಗಳಲ್ಲ. ಪರೀಕ್ಷೆಯಿಂದನೇ ನಮ್ಮ ಲೈಫ್ ಡಿಸೈಡ್ ಆಗಲ್ಲ. ಖುಷಿ ಖುಷಿಯಾಗಿ ಓದಿ, ಆಗ ಸ್ಕೋರು ಚೆನ್ನಾಗಾಗುತ್ತೆ. ಓಕೆ, ಆಲ್ the best ಮಕ್ಕಳೇ, ಚೆನ್ನಾಗಿ ಪರೀಕ್ಷೆ ಬರೆದು ಬನ್ನಿ. Okay, thank you.